ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ. ಅಖಾಡದ ಚಿತ್ರಣ ಸ್ಪಷ್ಟ ಆಗಿದೆ. ಹಾಗಾದ್ರೆ ಗೆಲ್ಲೋದು ಯಾರು? ಜಾತಿ ಲೆಕ್ಕಾಚಾರ ಏನು ಹೇಳುತ್ತೆ, ಕ್ಷೇತ್ರದ ಇತಿಹಾಸ ಏನು ಹೇಳುತ್ತೆ, ನಿಮಗೆ ಸ್ಪಷ್ಟ ಚಿತ್ರಣವನ್ನು ಕೊಡ್ತೀನಿ. ಮೊದಲು ಜಾತಿ ಲೆಕ್ಕಾಚಾರನೇ ಕೊಡ್ತೀನಿ ನೋಡಿ. ಈಗ ಒಂದು ಕಡೆ ಬಿಜೆಪಿಯಿಂದ ಮೈಸೂರಿನ ಮಹಾರಾಜರು ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಈ ಕಡೆ ಕಾಂಗ್ರೆಸ್ನಿಂದ ಎಂ ಲಕ್ಷ್ಮಣ್. ನೋಡಿ, ಇಲ್ಲಿ ಒಂದು ಕಡೆ ಮಹಾರಾಜರು ಅನ್ನುವಂಥ ಎಮೋಷನಲ್ ಕನೆಕ್ಟ್ ಆ ಕಾರ್ಡ್ನ ಬಿಜೆಪಿ ಪ್ಲೇ ಮಾಡ್ತಾ ಇದೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ತುಂಬಾ ಕ್ಯಾಲ್ಕುಲೇಟಿವ್ ಆಗಿ ಹೋಗ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದವ್ರನ್ನೇ ಕಣಕ್ಕಿಳಿಸಿದ್ದಾರೆ. ಯಾಕಂದ್ರೆ ಅವರು ಜಾತಿ ಲೆಕ್ಕಾಚಾರದ ಮೇಲೆ ಹೋಗ್ತಿದ್ದಾರೆ. ನೋಡಿ, ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಇಡೀ ಮೈಸೂರಿನಲ್ಲಿ ಸಹಜವಾಗಿ ಒಂದು ಭಾವನಾತ್ಮಕವಾದ ಕನೆಕ್ಷನ್ನ ಹೊಂದಿದ್ದಾರೆ ಜನರ ಜೊತೆ. ಯಾಕಂದ್ರೆ ಮಹಾರಾಜರು ಮಾಡಿರುವಂತ ಕೆಲಸಗಳು, ಆ ಪರಂಪರೆ, ಆ ಕಾರಣಕ್ಕಾಗಿ ಅಲ್ಲಿ ಯದುವೀರ್ ಬಿಜೆಪಿ ಅಭ್ಯರ್ಥಿಯಾಗಿ ಜನರ ಜೊತೆ ಒಂದು ಕನೆಕ್ಟ್ ಆಗ್ತಾರೆ. ಈ ಕಡೆ ಸಿದ್ದರಾಮಯ್ಯನವರ ಲೆಕ್ಕಾಚಾರ ಏನು ಅಂದ್ರೆ, ಎಂ ಲಕ್ಷ್ಮಣ್ ಅವರು ಒಕ್ಕಲಿಗರಾಗಿರೋದ್ರಿಂದ ಮೈಸೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರೋದು ಒಕ್ಕಲಿಗ ಮತದಾರರು. ಜೊತೆಗೆ ಕುರುಬರು ಕೂಡ ನಿರ್ಣಾಯಕ. ನಾನು ನಿಮಗೆ ಅಂಕಿಅಂಶ ಕೊಟ್ಟು ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಯಾವ್ಯಾವ ಮತದಾರರು ಎಷ್ಟೆಷ್ಟಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. ಹಾಗೆ ದಲಿತ, ಹಿಂದುಳಿದ, ಲಿಂಗಾಯತ ಸಮುದಾಯ, ಈ ಎಲ್ಲ ಮತಗಳನ್ನ ಲೆಕ್ಕ ಹಾಕಿದ್ರೆ ಸಹಜವಾಗಿ ಜಾತಿ ಮೇಲೆ ವೋಟಿಂಗ್ ಆದ್ರೆ ಕಾಂಗ್ರೆಸ್ಗೆ ಅಲ್ಲಿ ಅಡ್ವಾಂಟೇಜ್ ಇದೆ. ಆ ಲೆಕ್ಕಾಚಾರ ಸಿದ್ದರಾಮಯ್ಯನವ್ರದ್ದಿದೆ. ನಾನೀಗ ನಿಮಗೆ ಜಾತಿ ಲೆಕ್ಕಾಚಾರ ಹೇಳ್ತಾ ಹೋಗ್ತೀನಿ ನೋಡಿ. ಮೈಸೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿರೋದು ಒಕ್ಕಲಿಗ ಸಮುದಾಯದ ಮತದಾರರು. ಸುಮಾರು ಐದು ಲಕ್ಷದ ಹತ್ತು ಸಾವಿರ ಒಕ್ಕಲಿಗ ಸಮುದಾಯದ ಮತದಾರರಿದ್ದಾರೆ. ಹಾಗೆ ಎರಡನೇ ಸ್ಥಾನದಲ್ಲಿ ನಿಮಗೆ ಕಾಣ್ಲಿಕ್ಕೆ ಸಿಗೋದು ದಲಿತ ಸಮುದಾಯದ ಮತಗಳು. ಒಳಪಂಗಡಗಳು ಬೇರೆ ಬೇರೆ ಇರ್ಬೋದು, ಆದ್ರೆ ಒಟ್ಟಾರೆಯಾಗಿ ದಲಿತ ಮತಗಳು ಎಷ್ಟಿದೆ ಅಂತ ನೋಡಕ್ ಹೋದ್ರೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ದಲಿತ ಸಮುದಾಯದ ಮತದಾರರು ಮೈಸೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದಾರೆ. ಇನ್ನು ಲಿಂಗಾಯತ ಸಮುದಾಯ ಮೂರನೇ ಅತಿ ದೊಡ್ಡ ಸಮುದಾಯ, ಅಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರದಷ್ಟು ಲಿಂಗಾಯತ ಸಮುದಾಯದ ಮತದಾರರಿದ್ದಾರೆ. ಇನ್ನು ಮುಸಲ್ಮಾನ್ ಅಲ್ಪಸಂಖ್ಯಾತರು ಎರಡು ಲಕ್ಷದ ಮೂವತ್ತು ಸಾವಿರ. ಹಾಗೆ ನಾಯಕ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ ಬರುವಂತ ನಾಯಕ ಸಮುದಾಯ ಎರಡು ಲಕ್ಷದ ಮೂವತ್ತು ಸಾವಿರದಷ್ಟಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಕ್ಷೇತ್ರ ಕುರುಬ ಸಮುದಾಯದ ಮತಗಳು ಸುಮಾರು ಎರಡು ಲಕ್ಷದ ಇಪ್ಪತ್ತು ಸಾವಿರದಷ್ಟಿವೆ. ಜೊತೆಗೆ ಉಪ್ಪಾರರು ಒಂದು ಲಕ್ಷದ ಹತ್ತು ಸಾವಿರ ಇದ್ದಾರೆ. ಕ್ರೈಸ್ತ ಸಮುದಾಯದವರು ಒಂದು ಲಕ್ಷದಷ್ಟಿದ್ದಾರೆ. ಹಾಗೆ ಬ್ರಾಹ್ಮಣರು ಒಂದು ಲಕ್ಷ ಮತದಾರರಿದ್ದಾರೆ. ಒಟ್ಟಾರೆಯಾಗಿ ಲೆಕ್ಕ ಹಾಕಿದ್ರೆ ನಿಮಗೆ ಅರೌಂಡ್ ಆಚೆ ಈಚೆ ಒಂದು ಇಪ್ಪತ್ತು ಲಕ್ಷ ಮತದಾರರು ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದಾರೆ. ನೋಡಿ, ನಾ ಹೇಳಿದೆ ಒಕ್ಕಲಿಗ ಸಮುದಾಯವೇ ಅತಿ ದೊಡ್ಡ ಸಮುದಾಯ. ಇಲ್ಲಿ ಐದು ಲಕ್ಷದ ಹತ್ತು ಸಾವಿರ ಒಕ್ಕಲಿಗ ಸಮುದಾಯದ ಮತದಾರರಿದ್ದಾರೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಒಕ್ಕಲಿಗ ಸಮುದಾಯದ ಎಂ ಲಕ್ಷ್ಮಣ್ ಅವ್ರನ್ನ ಕಣಕ್ಕಿಳಿಸಿದ್ದಾರೆ. ಇಲ್ಲಿ ಒಂದು ವೇಳೆ ಜಾತಿ ಕಾರ್ಡೇ ವರ್ಕ್ ಆದ್ರೆ, ಒಂದ್ ಕಡೆ ಒಕ್ಕಲಿಗರು ಸಾಲಿಡ್ ಆಗಿ ಎಂ ಲಕ್ಷ್ಮಣ್ ಅವರಿಗೆ ಕಾಂಗ್ರೆಸ್ ಪರವಾಗಿ ವೋಟ್ ಮಾಡಿದ್ದೇ ಆದ್ರೆ ಆಗ ಅಡ್ವಾಂಟೇಜ್ ಆಗುತ್ತೆ ಕಾಂಗ್ರೆಸ್ಗೆ. ಜೊತೆಗೆ ಸಿದ್ದರಾಮಯ್ಯನವರು ಸ್ವತಃ ಕುರುಬರು, ಅಲ್ಲಿ ಕುರುಬ ಸಮುದಾಯದ ಮತಗಳ ಸಂಖ್ಯೆ ನಾನು ನಿಮ್ಗೆ ಹೇಳಿದೆ ಸರಿಸುಮಾರು ಎರಡು ಲಕ್ಷದ ಇಪ್ಪತ್ತು ಸಾವಿರದಷ್ಟಿದೆ. ಅದು ಕೂಡ ಸಾಲಿಡ್ ಆದ್ರೆ ಅದು ಕೂಡ ಒಂದು ಅಡ್ವಾಂಟೇಜ್. ಇದೇ ಕ್ಯಾಲ್ಕುಲೇಷನ್ನ ಸಿದ್ದರಾಮಯ್ಯನವರು ಹಾಕೊಂಡಿದ್ದಾರೆ. ಹಾಗೂ ಮುಸ್ಲಿಂ ಮತದಾರರು, ಅವರು ಸಹಜವಾಗಿ ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತದಾರರು, ಅವರು ಕೂಡ ಸುಮಾರು ಎರಡು ಲಕ್ಷದ ಮೂವತ್ತು ಸಾವಿರದಷ್ಟಿದ್ದಾರೆ. ಈ ಮತವನ್ನ ಲೆಕ್ಕ ಹಾಕಂಡೇ ಸಿದ್ದರಾಮಯ್ಯನವರು ಎಂ ಲಕ್ಷ್ಮಣ್ ಅವ್ರನ್ನ ಕಣಕ್ಕಿಳಿಸಿರೋದು. ಇಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು ನೀವು. ಕೊಡಗು ಕೊಡಗು ವ್ಯಾಪ್ತಿಯಲ್ಲಿ ಎರಡು ವಿಧಾನಸಭಾ ಕ್ಷೇತ್ರ ಇದೆ. ಆ ಎರಡೂ ಕ್ಷೇತ್ರದಲ್ಲೂ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಒಂದ್ ಕಡೆ ವಿರಾಜಪೇಟೆಯಲ್ಲಿ ಎ ಎಸ್ ಪೊನ್ನಣ್ಣ, ಮಡಿಕೇರಿಯಲ್ಲಿ ಮಂತರ್ಗೌಡ. ಈ ಎರಡೂ ಕ್ಷೇತ್ರದಲ್ಲೂ ಕೂಡ ಅರೆಭಾಷೆಯ ಒಕ್ಕಲಿಗರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಸೊ ಆ ಮತಗಳು ಕೂಡ ಸಾಲಿಡ್ ಆಗ್ಬೋದು ಅನ್ನುವ ಲೆಕ್ಕಾಚಾರದ ಮೇಲೆ ಎಂ ಲಕ್ಷ್ಮಣ್ ಅವ್ರನ್ನ ಕಣಕ್ಕೆ ಇಳಿಸಿದ್ದಾರೆ. ಹೀಗಾಗಿ ಸಹಜವಾಗಿ ಕಾಂಗ್ರೆಸ್ಗೆ ಈ ಜಾತಿ ಲೆಕ್ಕಾಚಾರ ನೋಡಿದ್ರೆ ಅಡ್ವಾಂಟೇಜ್ ಕಾಣಿಸ್ತಾ ಇದೆ. ಹಾಗಾದ್ರೆ ಬಿಜೆಪಿಯ ಕ್ಯಾಲ್ಕುಲೇಷನ್ ಏನು ನೋಡಿ. ಬಿಜೆಪಿ ಒಂದು ಸಹಜವಾಗಿ ಎಲ್ಲ ಜಾತಿ ಧರ್ಮ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥದ್ದು ಮಹಾರಾಜರು. ಮಹಾರಾಜರು ಅಂದ್ರೆ ಅವರು ಎಲ್ಲ ಜಾತಿಯವರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲರಿಗೂ ಮಹಾರಾಜರು. ಆ ಮಹಾರಾಜರ ಪರಂಪರೆ ಮೈಸೂರಿನಲ್ಲಿ ಆಗಿದೆ. ಇವತ್ತಲ್ಲಿ ಜನ ನೀರು ಕುಡಿತಾ ಇದ್ದಾರೆ ಅಂದ್ರೆ, ರೈತರು ಬೆಳೆ ಬೆಳೀತಾ ಇದ್ದಾರೆ ಅಂದ್ರೆ, ಇಲ್ಲಿ ಬೆಂಗಳೂರಿನ ಜನರು ನೀರು ಕುಡಿಯೋದು ಅದೇ ಕನ್ನಂಬಾಡಿ ಕಟ್ಟೆಯ ನೀರು, ಕಾವೇರಿ ನೀರು. ಅಲ್ಲಿ ಅವತ್ತು ಮಹಾರಾಜರು ತಮ್ಮ ಆಭರಣಗಳನ್ನ ಅಡ ಇಟ್ಟು ಆ ಅಣೆಕಟ್ಟನ್ನ ಕಟ್ಟಿಸದೆ ಹೋಗಿದ್ದಿದ್ರೆ ಇವತ್ತು ನಮಗೆ ಕುಡಿಯಕ್ಕೆ ನೀರು ಇರ್ತಿರ್ಲಿಲ್ಲ. ಈ ರೀತಿಯ ಒಂದು ಎಮೋಷನಲ್ ಕನೆಕ್ಷನ್ ಮಹಾರಾಜರ ಜೊತೆ ಇದೆ. ಅದೇ ಕಾರಣಕ್ಕಾಗಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವ್ರನ್ನ ಕಣಕ್ಕೆ ಇಳಿಸಲಾಗಿದೆ. ನಂಬರ್ ಒನ್. ನಂಬರ್ ಟು, ಅಭಿವೃದ್ಧಿ ಕೆಲಸಗಳು. ಸಹಜವಾಗಿ ಪ್ರತಾಪ್ ಸಿಂಹ ಸಂಸದರಾಗಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಸಾಕಷ್ಟು ಅನುದಾನ ತಂದಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಇದನ್ನ ಮುಂದಿಟ್ಟುಕೊಂಡು ಬಿಜೆಪಿ ಹೋಗ್ಲಿಕ್ಕೆ ರೆಡಿಯಾಗಿದೆ. ಜೊತೆಗೆ ನರೇಂದ್ರ ಮೋದಿ ಅವರು, ಸಿ ಅವರ ಮಹಾದಾಳವೇ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರು ಮೈಸೂರಿಗೂ ಹೋಗಿ ಪ್ರಚಾರ ಮಾಡ್ತಾರೆ ಅನ್ನುವಂಥ ವಿಚಾರ ಇದೆ. ಅಲ್ಲೊಂದು ಸಮಾವೇಶವನ್ನು ಮಾಡ್ಲಿಕ್ಕೆ ಈಗಾಗಲೇ ಸಿದ್ಧತೆಗಳು ನಡೆದಿದೆ ಅನ್ನುವಂಥ ಮಾಹಿತಿ ಇದೆ. ಬಹುಶಃ ಮೋದಿ ಅವರ ಹೆಸರು ಖಂಡಿತವಾಗಿಯೂ ಯದುವೀರವರಿಗೆ ಅಡ್ವಾಂಟೇಜ್ ಆಗುತ್ತೆ. ಹಾಗೆ ಹಿಂದುತ್ವ, ಅಯೋಧ್ಯೆ, ಶ್ರೀರಾಮ ಮಂದಿರ ಇವೆಲ್ಲವೂ ಕೂಡ ವರ್ಕ್ ಆದ್ರೆ ಯದುವೀರವರು ಅಲ್ಲಿ ಒಂದಷ್ಟು ಅಡ್ವಾಂಟೇಜ್ನ ಪಡಿತಾರೆ. ಒಂದ್ ಕಡೆ ಜಾತಿ ಲೆಕ್ಕಾಚಾರ, ಇನ್ನೊಂದ್ ಕಡೆ ಅಭಿವೃದ್ಧಿ, ಮೋದಿ, ಹಿಂದುತ್ವ, ಈ ವಿಚಾರ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಎಮೋಷನಲ್ ಕನೆಕ್ಷನ್, ಮೈಸೂರಿನ ಜನರು ಮಹಾರಾಜರ ಜೊತೆ ಹೊಂದಿರುವಂತ ಎಮೋಷನಲ್ ಕನೆಕ್ಷನ್. ಅದೇ ಕಾರಣಕ್ಕಾಗಿ ನೀವು ಸೂಕ್ಷ್ಮವಾಗಿ ಗಮನಿಸಿ, ಸಿದ್ದರಾಮಯ್ಯನವರ ಫಸ್ಟ್ ರಿಯಾಕ್ಷನ್ ಏನಿತ್ತು ಯದುವೀರ್ ಬಗ್ಗೆ?
ಕೇಳಿದ್ರು ರಿಪೋರ್ಟರ್ ಹೋಗಿ, ಸರ್ ಮಹಾರಾಜರನ್ನೇ ಬಿಜೆಪಿಯಿಂದ ಅಭ್ಯರ್ಥಿ ಮಾಡಿದ್ದಾರೆ ಅಂತ. ಯಾವನ್ರಿ ರಾಜ ಅಂದ್ರು ಅವರು. ಹಿಂಗೆ ಹೇಳಿದ್ರು, ಯಾವನ್ರಿ ರಾಜ ಅಂದ್ರು. ಅಂದ್ರೆ ಅಲ್ಲಿ ಮಹಾರಾಜ ಅನ್ನೋದನ್ನು ಹೊಡೆದಾಕ್ಬೇಕು ಸಿದ್ದರಾಮಯ್ಯನವ್ರ ಕ್ಯಾಲ್ಕುಲೇಷನ್. ಮಹಾರಾಜ ಅನ್ನೋ ವಿಷಯ ಹೋಯ್ತು ಅಂದ್ರೆ ಅಲ್ಲಿಗೆ ಯದುವೀರ್ ಯದುವೀರಾಗಿ ಬಂದ್ರೆ ಅವರಿಗೆ ದೊಡ್ಡ ಸವಾಲೇ ಅಲ್ಲ. ಆದ್ರೆ ಮಹಾರಾಜ ಅನ್ನುವ ಹಣೆಪಟ್ಟಿಯೊಂದಿಗೆ ಬಂದಾಗ ಬಹಳ ದೊಡ್ಡ ಸವಾಲು. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಯಾವನ್ರಿ ರಾಜ ಅನ್ನೋ ಮೂಲಕ ರಾಜ ಮಹಾರಾಜ ಅನ್ನೋದನ್ನ ಪಕ್ಕಕ್ಕೆ ಸರಿಸುವ ಪ್ರಯತ್ನ ಮಾಡ್ತಾರೆ. ನೋಡಿ, ಮುಂದಿನ ದಿನಗಳಲ್ಲಿ ಅವ್ರ ಪ್ರಚಾರದಲ್ಲೂ ಕೂಡ ಇದು ಪ್ರಜಾಪ್ರಭುತ್ವ, ಡೆಮಾಕ್ರಸಿ, ರಾಜತ್ವ ಹೋಯ್ತು, ರಾಜ ಮಹಾರಾಜ ಎಲ್ಲ ಇಲ್ಲ, ಈ ಪ್ರಚಾರವನ್ನ ಮಾಡಿಯೇ ಮಾಡ್ತಾರೆ. ಆ ಮೂಲಕ ಮಹಾರಾಜ ಅನ್ನುವಂಥ ಇಶ್ಯೂನ ಹೊಡೆಯುವಂಥ ಪ್ರಯತ್ನ ಮಾಡ್ತಾರೆ. ಹಾಗಾದ ಪಕ್ಷದಲ್ಲಿ ಸಹಜವಾಗಿ ಇವರಿಗೆ ಅಡ್ವಾಂಟೇಜ್ ಆಗುತ್ತೆ. ಇನ್ನೊಂದು ಕಡೆ ಬಿಜೆಪಿ ಮಹಾರಾಜರೇ ನಿಮ್ಮ ಮಹಾಸೇವಕರಾಗ್ಲಿಕ್ಕೆ ಬಂದಿದ್ದಾರೆ ಅನ್ನುವಂಥ ವಿಚಾರವನ್ನು ಮುಂದಿಟ್ಕೊಂಡು ಹೋಗುತ್ತೆ. ಜನ ಯಾವುದನ್ನ ಒಪ್ತಾರೆ ನೋಡಿ, ಜನರ ನಾಡಿ ಮಿಡಿತವನ್ನ ಯಾರು ಕೂಡ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಈಗ ನಾವು ಗ್ಯಾರಂಟಿ ಎಲ್ಲ ಜಾರಿ ಮಾಡಿದ್ದೀವಿ, ಅದನ್ನ ಮಹಿಳೆಯರು ಲಾಭ ಪಡೆದಿದ್ದಾರೆ, ಅವ್ರು ಬಂದು ಓಟ್ ಹಾಕ್ತಾರೆ, ಈ ಕ್ಯಾಲ್ಕುಲೇಷನ್ ಇಟ್ಕೊಂಡಿದ್ದಾರೆ. ನೋಡಿ, ಅಂಡರ್ ಕರೆಂಟ್ ಇದೆಯಲ್ಲ, ಇದು ಯಾರು ಕೂಡ ಹಿಂಗೆ ಅಂತ ಗೆಸ್ ಮಾಡೋಕ್ಕಾಗಲ್ಲ, ಒಂದು ಅಂದಾಜು ಮಾಡ್ಬೋದು. ನೋಡಿ, ಮೇಲ್ನೋಟಕ್ಕೆ ದೇಶಾದ್ಯಂತ ಸಹಜವಾಗಿ ನೀವು ಯಾವ ಸರ್ವೆ ನೋಡಿದ್ರು ಬಿಜೆಪಿ ಪರವಾಗಿದೆ, ಕರ್ನಾಟಕದಲ್ಲೂ ಇಪ್ಪತ್ತರ ಮೇಲೆ ಸೀಟ್ ಬರುತ್ತೆ ಅಂತ ಇದೆ. ಆದರೆ ಮೈಸೂರು, ಚಾಮರಾಜನಗರ, ಈ ಹಳೆ ಮೈಸೂರು ಭಾಗ ಇದೆಯಲ್ಲ, ಇದು ಸಂಪೂರ್ಣ ವಿಭಿನ್ನವಾದಂಥ ಚಿತ್ರಣ ಇದೆ. ಇಲ್ಲಿಯ ಮತದಾರರು ಯಾವ ರೀತಿ ತಮ್ಮ ತೀರ್ಪನ್ನು ಕೊಡ್ತಾರೆ ಯಾರು ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಅಂದ್ಕೊಂಡಿದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಲ್ಲಿಂದಲೋ ಬಂದಂತ ಪ್ರತಾಪ್ ಸಿಂಹ ಎಂ ಪಿ ಆಗ್ತಾರೆ, ಅದು ಎರಡೆರಡು ಟರ್ಮಿಗೆ ಅಂತ ಯಾರು ಅನ್ಕೊಂಡಿದ್ರು? ಈ ಬಾರಿ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ ಮೇಲೆ ಅವರಿಗೆ ಟಿಕೆಟ್ ತಪ್ಪುತ್ತೆ ಅಂತ ಯಾರು ಅನ್ಕೊಂಡಿದ್ರು? ಅದೇನಾದರೂ ಬೂಮ್ರ್ಯಾಂಗ್ ಆದ್ರೆ ಹಾಗೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಅವರ ಬೆಂಬಲಿಗರು, ಅವರ ಅಭಿಮಾನಿಗಳೇ ಒಳ ಏಟು ಕೊಟ್ರೆ ಆಗ ಪರಿಸ್ಥಿತಿ ಏನು? ಇವೆಲ್ಲವೂ ಕೂಡ ಲೆಕ್ಕಾಚಾರಕ್ಕೆ ಬರುತ್ತೆ. ಇನ್ನೊಂದು ಕಡೆ ಇವರು ಜಾತಿ ಲೆಕ್ಕಾಚಾರದ ಮೇಲೆ ಹೋಗ್ತಿರೋದ್ರಿಂದ ನಮಗೆ ಜಾತಿ ಗೀತಿ ಯಾವುದು ಬೇಡ, ದೇಶ ಮುಖ್ಯ, ಧರ್ಮ ಮುಖ್ಯ, ಹಿಂದುತ್ವ, ಅಭಿವೃದ್ಧಿ, ಇದನ್ನ ಯೋಚನೆ ಮಾಡಿದ್ರೆ ಹೇಗೆ? ಸಿ, ಎರಡೂ ವಾದಗಳು ಕೂಡ ಸರಿಯೇ. ಯಾವುದು ವರ್ಕ್ ಆಗುತ್ತೆ ನಿಮ್ಮ ಪ್ರಕಾರ? ಜಾತಿ ಲೆಕ್ಕಾಚಾರ ವರ್ಕ್ ಆಗುತ್ತಾ ಅಥವಾ ಮೋದಿ, ಅಭಿವೃದ್ಧಿ, ಹಿಂದುತ್ವ ಇದು ವರ್ಕ್ ಆಗುತ್ತಾ? ಯಾವುದು ಈ ಬಾರಿಯ ಚುನಾವಣೆಯಲ್ಲಿ ವರ್ಕ್ ಆಗುತ್ತೆ ಹಾಗೂ ಯಾರು ಗೆಲ್ತಾರೆ? ಮಹಾರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವ್ರು ಗೆಲ್ತಾರಾ ಅಥವಾ ಕಾಂಗ್ರೆಸ್ನ ಅಭ್ಯರ್ಥಿ ಸಿದ್ದರಾಮಯ್ಯನವರ ಅಭ್ಯರ್ಥಿ ಡಿ ಕೆ ಶಿವಕುಮಾರ್ ಅವರ ಅಭ್ಯರ್ಥಿ ಲಕ್ಷ್ಮಣ್ ಅವ್ರು ಗೆಲ್ತಾರಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.